ಮೊದಲಿಗೆ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳನ್ನ ಹೇಳುತ್ತಾ, ಏನಿವತ್ತೊಂದು ವಿಶೇಷ ಏನಂದ್ರೆ, ನಮ್ಮ ಮುಳಬಾಗಿಲು ಕೆಪಿಸಿಸಿ ಕಾರ್ಮಿಕ ವಿಭಾಗ ಘಟಕದ ತಾಲೂಕು ಅಧ್ಯಕ್ಷರಾಗಿ ನಮ್ಮ ಗೊಲ್ಲಳ್ಳಿ ಎಂ ಗೊಲ್ಲಳ್ಳಿ ಯೂತ್ ಐಕಾನ್ ನಮ್ಮ ಉದಯ್ ಕುಮಾರ್ ರೆಡ್ಡಿ ಅನ್ನೋರ್ನ ಸುಮಾರು ಹತ್ತು ದಿನಗಳ ಹಿಂದೆ ನಮ್ಮ ರಾಜ್ಯ ಜಿಲ್ಲಾಧ್ಯಕ್ಷರಾದಂತಹ ರಾಜಣ್ಣವರು, ನಮ್ಮ ಮಾರ್ಗದರ್ಶಿಗಳಾದಂತಹ ಕೊತ್ತೂರು ಮಂಜಣ್ಣವರು, ಆದಿನಾರಾಯಣನವರು, ನಮ್ಮ ಬ್ಲಾಕ್ ಅಧ್ಯಕ್ಷರಾದಂತಹ ನೀಲ್ಕಂಠಣ್ಣವರು, ರಾಜೇಂದ್ರಣ್ಣವರು, ಅಮಾನಲ್ಲಣ್ಣವರು, ಗುಜ್ನಳ್ಳಿ ಮಂಜಣ್ಣವರು ಮುಂತಾದ ಹಿರಿಯ ಕಾಂಗ್ರೆಸ್ ಮುಖಂಡರ ನೇತೃತ್ವದಲ್ಲಿ ಇವರನ್ನ ನಮ್ಮ ಮುಳಬಾಗಿಲು ತಾಲೂಕು ಅಧ್ಯಕ್ಷನಾಗಿ ಆಯ್ಕೆ ಮಾಡಿರ್ತಾರೆ. ಇವತ್ತು ನನಗೆ ಇವತ್ತು ಒಂದು ಕಾರ್ಮಿಕ ದಿನಾಚರಣೆಗೆ ನಮ್ಮ ಎನ್ ಎಸ್ ಯು ಕಡೆಯಿಂದ ಹಾಗೂ ಮುಳಬಾಗಿಲು ಕಾಂಗ್ರೆಸ್ ಪಕ್ಷದ ವತಿಯಿಂದ ಇವತ್ತು ನನ್ನ ಪ್ರೀತಿಯ ಅಣ್ಣನಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ಇವತ್ತು ನಮ್ಮ ಪಕ್ಷದಲ್ಲಿ ಸರಳವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಅದೇ ರೀತಿ ಇವ್ರ ಬಗ್ಗೆ ಹೇಳ್ಬೇಕಂದ್ರೆ, ಇವರು ಆ ಹೆಬ್ಬಣಿ ಬೈರ್ಕೂರು ಕಡೆ ಒಬ್ಬ ಯುವಕರನ್ನ ಚೆನ್ನಾಗಿ ಇಟ್ಕೊಂಡವ್ರೆ. ಆ ಭಗವಂತ ಇವ್ರಿಗೆ ಇವಾಗ ಒಂದು ತಾಲೂಕು ಅಧ್ಯಕ್ಷ ಕೊಟ್ಟವ್ರೆ. ಹಳ್ಳಿಗಳಲ್ಲಿ ಯಥೇಚ್ಛವಾಗಿ ಕಾರ್ಮಿಕರನ್ನ ಸಂಘಟಿಸಿ ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಮುಂದಿನ ಬರುವಂತಹ ಎಲ್ಲಾ ಚುನಾವಣೆಗಳಲ್ಲಿ ಇವರು ಸ್ವಲ್ಪ ಓಡಾಡಿ ಪಕ್ಷ ಸಂಘಟನೆಯನ್ನು ಮಾಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡುತ್ತಾ, ಅದೇ ರೀತಿ ಭಗವಂತ ಇನ್ನೂ ಅವ್ರಿಗೆ ಎಷ್ಟ್ ಹೆಚ್ಚು ಆಯುರಾರೋಗ್ಯ ಕೊಟ್ಟು ಇನ್ನೂ ಉತ್ತಮ ಸ್ಥಾನ ಬೆಳೀಲಿ ಅಂತ ಹೇಳುತ್ತಾ, ಅದೇ ರೀತಿ ಈ ಒಂದು ಸರ್ಕಾರಕ್ಕೆ ನಮ್ಮ town block town block K P C C ಅಧ್ಯಕ್ಷರಾದಂತಹ ಚನ್ನಣ್ಣವರು, ಅದೇ ರೀತಿ ಆವಣಿ ಬ್ಲಾಕ್ ಅಧ್ಯಕ್ಷರಾದಂತಹ ಚಾಂದ್ ಪಾಷಣ್ಣವರು, ಜಿಲ್ಲಾಧ್ಯಕ್ಷರಾದಂತಹ ರಾಜಣ್ಣವರು, ನಮ್ಮ ಎನ್ ಎಸ್ ಯು ನ ರಾಮು, ನವೀನು, ಕೃಷ್ಣಗಿರಿ ಮಾಮ, ಶಿವಶಂಕರ್ ಎಲ್ಲರೂ ಇದ್ದಾರೆ. ಲೇಬರ್ ಸೆಲ್ ವೈಸ್ ಪ್ರೆಸಿಡೆಂಟು ಮತ್ತೆ ಕಾರ್ಯದರ್ಶಿಗಳು ಎಲ್ಲರೂ ಇದ್ದಾರೆ.
ಸೆಕ್ರೆಟರಿ.
ಅವರೆಲ್ಲ ಒಗ್- ಒಟ್ಟುಗೂಡಿ ಪಕ್ಷ ಸಂಘಟನೆಯನ್ನು ಮಾಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ನಮಸ್ಕಾರ. ಇವತ್ತಿನ ವಿಶೇಷ ಅಂತಂದ್ರೆ ಹ್ಮ್, ವಿಶ್ವ ಕಾರ್ಮಿಕ ದಿನಾಚರಣೆ. ಇದರ ಅಂಗವಾಗಿ ನಮ್ಮ ಎನ್ ಎಸ್ ಯು ಹರಿ, ಆಮೇಲೆ ನಮ್ಮ D C C labour cell president Rajanna ಅವರು, ನಮ್ಮ ಪದಾಧಿಕಾರಿಯಾದಂಥ ಚಣ್ಣಪ್ಪ, ಜಾನ್, ಶಿವಶಂಕರು, ಮಂಜುನಾಥ್, ನಮ್ಮ ಎನ್ ಎಸ್ ಯು ಹುಡುಗರು ಎಲ್ಲರೂ ಸೇರಿ ಏನೋ ಒಂದು ಹಣ ನಿಮ್ಗೆ ಒಂದು ಅಧಿಕಾರ ಬಂದಿದೆ, ಇಲ್ಲೊಂದು ಯಾವುದು ತಾಲೂಕು ಅಧ್ಯಕ್ಷರಾಗಿ ನಮ್ಗೆ ಹೆಚ್ಚಿನ ಸಹಕಾರ ಕೊಟ್ಟ ನಮ್ಮ ಎಲ್ಲ ಹಿರಿಯ ನಾಯಕರಿಗೂ ಎಲ್ಲರಿಗೂ ಹೆಚ್ಚಿನ ಜವಾಬ್ದಾರಿನೂ ಕೊಟ್ಟಿದ್ದಾರೆ. ಅದನ್ನ ಹಿಂಗೆ ಮುಂದುವರ್ಸ್ಕೊಂಡೋಗಿ ಇನ್ನೂ ಹೆಚ್ಚಿಗೆ ಮಾ ಕಾಂಗ್ರೆಸ್ ಪಕ್ಷವನ್ನು ಬೆಳೆಸ್ಬೇಕು, ಬೆಳೆಸ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಎಲ್ಲರ ಪರವಾಗಿ ಧನ್ಯವಾದಗಳು ಹೇಳ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ನಾವು K P C C labours district president. ಆದರೆ ಆರು ತಾಲೂಕಿಗೆ ಕೋಲಾರ, ಬಂಗಾರಪೇಟೆ, ಮಾಲೂರು, ಬಂಗಾರ, ಶ್ರೀನಿವಾಸಪುರ, ಮುಲ್ಬಾಗಲು ಎಲ್ಲ ಸೇರಿ ಆರು ತಾಲೂಕಲ್ಲಿ ಆರು ತಾಲೂಕಲ್ಲಿ ಇದೇ ಥರ ಎಲ್ಲಿ ಎಲ್ಲ ನಮ್ಮ ತಾಲೂಕಲ್ಲಿನೂ ಆರು ತಾಲೂಕಲ್ಲಿ ಇವತ್ತು ಕಾರ್ಮಿಕರ ದಿನಾಚರಣೆ ಇರೋದಕ್ಕೆ ಪ್ರತಿಯೊಂದು ತಾಲೂಕಲ್ಲಿ ಕಾರ್ಮಿಕರನ್ನ ಗುರುತಿಸಿ ಅವ್ರಿಗೆ ವಿಶೇಷವಾಗಿ ಸನ್ಮಾನ ಮಾಡಿ ಅವ್ರನ್ನ ಇದು ಮಾಡಿದ್ದಾರೆ. ನಾವು ಫಸ್ಟಿಂದಾನು ಅಷ್ಟೇ ವರ್ಷಕ್ಕೊಂದ್ಸಲ ಈ ಒಂದನೇ ತಾರೀಕು ಇದೇ ಥರ ಮಾಡ್ತೀವಿ. ಇನ್ನೂ ಇನ್ನೂ ಬರೋ ವರ್ಷದಿಂದ ಇನ್ನೂ ವಿಜೃಂಭಣೆಯಿಂದ ಮಾಡ್ಬೇಕಂತ ತಮ್ಮಲ್ಲಿ ಎಲ್ಲರ ಇದರಲ್ಲಿ ಮನವಿ ಮಾಡಿಕೊಂಡು ಇದೇ ತರ ನಾವು ತಾಲೂಕು ಅಧ್ಯಕ್ಷ ಮಾಡಿದ್ದೀವಿ. ನಮ್ಮ ಮುಲ್ಬಾಗಲ್ ತಾಲೂಕಲ್ಲಿ ನಮ್ಮ ಉದಯಣ್ಣನ ತಾಲೂಕು ಅಧ್ಯಕ್ಷ ಮಾಡಿದ್ದೀವಿ. ಇನ್ನೇನು ಒಂದೂವರೆ ತಿಂಗಳಾಯ್ತು ಉದಯಣ್ಣನ ಮಾಡಿ. ಅದೇ ತರ ಇದು ಟೌನ್ ಅಧ್ಯಕ್ಷನ ಚೆನ್ನ ಚೆನ್ನಣ್ಣವ್ರನ್ನ ಮಾಡಿದ್ದೀವಿ. ಆವನಿ ಬ್ಲಾಕ್ ಅಧ್ಯಕ್ಷನ ನಮ್ಮ ಚಾಂದ್ ಬಾಷಣ್ಣವ್ರು ಮಾಡಿದ್ದೀವಿ. Labour cell K P C C labour ಸೆಲ್ಲಿಂದ. ಮತ್ತೆ ಇದೇ ತರ ಎಲ್ಲರೂ ಒಗ್ಗೂಡ್ಕೊಂಡು ನಮ್ಮ ಚುನಾವಣೆ ಎಂ ಪಿ ಚುನಾವಣೆಯಲ್ಲಿ ಕೂಡ ಪ್ರತಿಯೊಂದು ತಾಲೂಕಲ್ಲಿ ಓಡಾಡಿ ಪ್ರತಿಯೊಂದು ಹೋಬ್ಳಿ ಪ್ರತಿಯೊಂದು ಪಂಚಾಯತಿಯಲ್ಲಿ ನಮ್ಮ ಕಾಂಗ್ರೆಸ್ ಅನ್ನು ಬಲಪಡಿಸಿ ಎಲ್ಲ ಇದರಲ್ಲಿ ಎಲ್ಲರ ಹಿರಿಯರ ಒಮ್ಮತದಿಂದ ಎಲ್ಲ ಹಿರಿಯರ ಕಾರ ಕಾರ್ಮಿಕರ ಇದರಿಂದ ಮತ್ತೆ ಇದು ಡಿ ಸಿ ಸಿ ಇದರಿಂದ ಮತ್ತೆ ಇವರು ನಮ್ಮ ನೀಲಕಂಠೇಗೌಡ ಇದರಿಂದ ಅಮಾನುಲ್ಲಾ ಇಂದ ಎಲ್ಲ ಹಿರಿಯರ ಎಲ್ಲರ ಸಮ್ಮುಖದಲ್ಲಿ ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ನಮ್ಮ ಎಂ ಪಿ ಗೌತಮನವರು ಪಕ್ಕಾ ಗೆಲ್ತಾರೆ.